ಎಲ್ಲರಿಗೂ ಜೈ ಭೀಮ್, ನಮಸ್ಕಾರ ಕರ್ನಾಟಕದ ಜನತೆಗೆ. ದಯವಿಟ್ಟು ಎಲ್ಲರೂ ಪ್ರವಾಸಕ್ಕೆ ಹೋಗುವಾಗ 100 ಸಾರಿ ಆಲೋಚನೆ ಮಾಡಿ ಪ್ರವಾಸಕ್ಕೆ ಪ್ರಯಾಣಿಸಿ. ನೋಡಿ, ಇಲ್ಲಿ ಒಂದೇ ಕುಟುಂಬ ಒಂಬತ್ತು ಜನಗಳು ನೀರಿನಲ್ಲಿ ಯಾವ ರೀತಿ ಸಿಲುಕಿದ್ದಾರೆ. ಇದು ಮಹಾರಾಷ್ಟ್ರದಲ್ಲಿ ಆಗಿರ್ತಕ್ಕಂಥ ಘಟನೆ. ತಾವೆಲ್ಲ ನೋಡ್ಬೋದು ಆತ್ಮೀಯ ಸ್ನೇಹಿತರೆ. ಕೆಲವು ಜನ ಗಂಡಗೆ ಗೈಡ್ ಮಾಡ್ತಿರ್ತಾರೆ, ನಾವು ಯಾವ ಕಡೆನೇ ಟೂರ್ ಹೋಗೋಣ, ಒಳ್ಳೆ ಪ್ಲೇಸ್ಗಳು ನೋಡೋಣ, ಮಕ್ಕಳನ್ನ ಕರ್ಕೊಂಡು ಹೋಗೋಣ ಅಂತ ಹೇಳಿ ಗಂಡಿಗೆ ತಲೆ ತಿಕ್ಕಿ ಕರ್ಕೊಂಡು ಹೋಗ್ಬಿಡ್ತಾರೆ. ನೋಡಿ, ಇಲ್ಲಿ ನೋಡಿ, ನೀರಿನಲ್ಲಿ ಯಾವ ರೀತಿ ಸಿಲುಕಿದ್ದಾರೆ ನೋಡ್ತಾ ಇರ್ಬೋದು. ಪ್ರವಾಸಕ್ಕೆ ಹೋಗುವಾಗ 100 ಸಾರಿ ಆಲೋಚನೆ ಮಾಡಿ ನಾವು ಪ್ರಯಾಣಿಸಬೇಕು. ಒಂದು ವೇಳೆ ನೀರಿನ ಅಬ್ಬರ ಜಾಸ್ತಿ ಆದಾಗ ನಾವು ಆ ನೀರಿನಿಂದ ಅಂತರ ಕಾಪಾಡಿಕೊಂಡು ನಮ್ಮ ಪ್ರಾಣವನ್ನು ರಕ್ಷಿಸಿಕೊಳ್ಳಬೇಕು. ಆದರೆ ಇವತ್ತು ನೋಡಿ, ಒಂದೇ ಕುಟುಂಬದಲ್ಲಿ ಒಂಬತ್ತು ಜನಗಳಲ್ಲೂ ನೀರಿನಲ್ಲಿ ಯಾವ ರೀತಿ ಸಿಲುಕಿದ್ದಾರೆ. ಸ್ನೇಹಿತರೆ, ಇದರಲ್ಲಿ ಐದು ಜನ ಹಾಗೆ ಹೀಗೆ ಸರ್ಕಸ್ ಮಾಡಿ ಪ್ರಾಣವನ್ನು ರಕ್ಷಿಸಿಕೊಂಡರು. ನಾಲ್ಕು ಜನ ಮಾತ್ರ ಪ್ರಾಣ ಕಳ್ಕೊಂಡರು. ಸ್ನೇಹಿತರೆ, ದಯವಿಟ್ಟು ನಾವು ಯಾವುದೇ ಕಾರಣಕ್ಕೂ ಪ್ರವಾಸ ಪ್ರಯಾಣ ಮಾಡುವಾಗ ಮತ್ತು ಒಳ್ಳೆ ಪ್ಲೇಸ್ಗಳನ್ನು ನೋಡಬೇಕು ಅಂತ ಹೋದಂಥ ಸಂದರ್ಭದಲ್ಲಿ ಗಾಳಿ, ಮಳೆ ಮತ್ತು ನೀರಿನ ಇವೇನಾದರೂ ಸೂಚನೆಗಳು ಕಂಡಾಗ ನಾವು ದಯವಿಟ್ಟು ಮರಳಿ ನಮ್ಮ ಊರಿಗೆ ಬಂದು ನಮ್ಮ ಮನೆಯಲ್ಲಿ ಸುರಕ್ಷಿತವಾಗಿರಬೇಕು. ಇಲ್ಲದೆ ಹೋದರೆ ನೋಡಿ, ನೀರಿನಲ್ಲಿ ಯಾವ ರೀತಿ ಈಗ ಒಂಬತ್ತು ಜನ ಒಬ್ಬರ ಕೈ ಒಬ್ಬರು ಹಿಡ್ಕೊಂಡು ನೀರಿನಲ್ಲಿ ಪ್ರಾಣವನ್ನು ಅಂಗೈಯಲ್ಲಿಟ್ಟುಕೊಂಡು ಕಾಪಾಡಿ ಕಾಪಾಡಿ ಅಂತ ಒದರ್ತಾ ಇದ್ದಾರೆ. ಈ ರೀತಿ ಹಾಕ್ಕೊಡ್ದು ಅಂದರೆ ನಮ್ಮನ್ನು ನಾವು ರಕ್ಷಿಸ್ಕೊಳ್ಬೇಕಂದ್ರೆ ದಯವಿಟ್ಟು ಈ ಮಳೆ ಬಂದಂಥ ಸಂದರ್ಭದಲ್ಲಿ, ಗಾಳಿಗಳು ಬಂದಂಥ ಸಂದರ್ಭದಲ್ಲಿ ದಯವಿಟ್ಟು ನೀರಿನಲ್ಲಿ ಮತ್ತು ಗಾಳಿನ ಸಂದರ್ಭದಲ್ಲಿ ನಾವು ಯಾವುದೇ ಕಾರಣಕ್ಕೂ ಪ್ರಯಾಣ ಮಾಡಬಾರ್ದು. ನೋಡಿ ಸ್ನೇಹಿತರೆ, ನಮಗೆ ಜೀವ ಚುರು ಅನ್ನುತ್ತೆ. ಈ ಒಂದು ಕುಟುಂಬ ನೀರಿನಲ್ಲಿ ಯಾವ ರೀತಿ ಸಿಲುಕಿದ್ದಾರೆ ನಾವು ನೋಡುತ್ತೀವಿ. ಎಲ್ಲ ಒಳ್ಳೆ ಒಳ್ಳೆ ಪ್ಲೇಸ್ಗಳು ನೋಡೋಣ, ಒಳ್ಳೆ ಒಳ್ಳೆ ಪ್ರದೇಶಗಳನ್ನು ನೋಡಿ, ಒಳ್ಳೆ ಒಳ್ಳೆ ಸುಂದರವಾದಂಥ ಸುವಾಸನೆವಾದಂಥ ಗಾಳಿಯನ್ನು ತಿನ್ನೋಣ ಅನ್ನೋ ಒಂದು ಆಶಾಭಾವನದಿಂದ ಪ್ರವಾಸಕ್ಕೆ ಪ್ರಯಾಣಿಸಿ ಈ ರೀತಿ ಜೀವಕ್ಕೆ ಹಾನಿ ಉಂಟು ಮಾಡಿಕೊಳ್ತೀವಿ. ದಯವಿಟ್ಟು ಈ ರೀತಿ ಜೀವಕ್ಕೆ ಹಾನಿ ಉಂಟು ಮಾಡಿಕೊಳ್ಳದೆ ನಾವು ಮನೆಯಲ್ಲೇ ಇದ್ದು, ಒಂದು ವೇಳೆ ಆ ರೀತಿ ಏನಾದರೂ ಮಳೆ ಗಾಳಿ ಸೂಚನೆ ಬಂದಾಗ ಮರಳಿ ಬರ್ತಕ್ಕಂಥ ಕೆಲಸ ಕಾರ್ಯಗಳನ್ನು ನಾವು ತೊಡಗಿಸಿಕೊಳ್ಳಬೇಕಂತ ನಾನು ಸರ್ವಧರ್ಮ ಸಮಾಜ ಸೇವಕನಾಗಿರೋ Hanumantha kote ಸಾಮಾಜಿಕ ಜಾಗೃತಿ ಮಾಡ್ತಾ ಇದ್ದೀನಿ. ದಯವಿಟ್ಟು ಈ ಕುಟುಂಬಕ್ಕೆ ಏನು ದುಃಖ ಆಗಿರ್ತಕ್ಕಂಥ ದುಃಖಕ್ಕೆ ನಾನು ಬುದ್ಧ, ಬಸವ, ಅಂಬೇಡ್ಕರ್, ತಾಯಿ ಮದರ್ ತೆರೇಸಾ, ಅನೇಕ ಮಹಾನ್ ಪುರುಷರ ಆಶೀರ್ವಾದ ಸದಾ ಇವ್ರ ಕುಟುಂಬಕ್ಕೆ ಧೈರ್ಯ ನೀಡಲಿ, ಇವ್ರ ಕುಟುಂಬಕ್ಕೆ ಒಳ್ಳೆ ಆರೋಗ್ಯ ಆಯುಷ್ಕಾಲ ದಯಪಾಲಿಸಲಿ, ದುಃಖ ತುಂಬಿರುವ ಈ ಕುಟುಂಬಕ್ಕೆ ಧೈರ್ಯ ನೀಡಲಿ ಅಂತ ನಾನು ನಂಬಿರುವ ಈ ಮಹಾನ್ ಪುರುಷರ ಆಶೀರ್ವಾದ ಸದಾ ಅವರ ಕುಟುಂಬದ ಮೇಲೆ ನೆಲೆಯಾಗಿರಲಿ. ದಯವಿಟ್ಟು ಸ್ನೇಹಿತರೆ, ಪ್ರವಾಸ ಬಂದಾಗ ಮಳೆಗಳನ್ನು ಮತ್ತು ಗಾಳಿಗಳನ್ನು ಈ ರೀತಿ ಬಂದಂಥ ಸಂದರ್ಭದಲ್ಲಿ ನಾವು ಯಾವುದೇ ಕಾರಣಕ್ಕೂ ಪ್ರವಾಸವನ್ನು ಸಂಚರಿಸದೆ ನಾವು ದಯವಿಟ್ಟು ನಾವು ಇವುಗಳಿಂದ ದೂರ ಇರಬೇಕಂತೇಳಿ ನಾನು ಎರಡು ಅನಿಸಿಕೆಗಳನ್ನು ವ್ಯಕ್ತಪಡಿಸಿದ್ದೀನಿ. ಒಳ್ಳೆಯದಾಗಲಿ, ಈ ರೀತಿ ಕಾಪಾಡಿಕೊಳ್ಳಿ ಪ್ರತಿಯೊಬ್ಬರು ಅಂತ ಸಾಮಾಜಿಕ ನನ್ನ ಯೂಟ್ಯೂಬ್ ಚಾನಲ್ ಮೂಲಕ ವ್ಯಕ್ತಪಡಿಸ್ತಾ ಇದ್ದೀನಿ. ಜೈ ಭೀಮ್.
ಈ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮ್ಮ ಹೊಸ ವಿಡಿಯೋವನ್ನು ಎಲ್ಲರಿಗಿಂತ ಮುಂಚೆ ನೋಡಲು ಬೆಲ್ ಐಕನ್ ಅನ್ನು.